ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯೆ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರ ಅಂತ ಹೇಳಿ ಈಗ ನೋಡೋಣ. ಇದು ಭಾಗ ಮೂವತ್ತೊಂದು. ಇದರಲ್ಲಿ ಒಂದೂರ ಐವತ್ತೊಂದರಿಂದ ಒಂದೂರ ಐವತ್ತೈದರವರೆಗೂ ಕ್ವಶನ್ಸ್ ಇರ್ತವೆ. ಹಾಗಾದ್ರೆ ಒಂದೂರ ಐವತ್ತೊಂದನೇ ಕ್ವಶನ್ ಏನು ಹೇಳ್ತದ ಅಂತಂದ್ರೆ, ಸಿ ಪಿ ಸಿ ಕ್ರಮಾದೇಶ ನಲವತ್ತೈದು ನಿಯಮ ಎರಡು ಯಾವ ನ್ಯಾಯಾಲಯದ ಡಿಕ್ರಿಯ ಬಗ್ಗೆ ತಕರಾರು ಮಾಡಲಾಗಿದೆಯೋ ಆ ನ್ಯಾಯಾಲಯಕ್ಕೆ ಅರ್ಜಿಯ ಬಗ್ಗೆ ಹೇಳುತ್ತದೆಯೇ, ನಿಜವೇ ಅಂತೇಳಿ ಕೇಳ್ತಾರೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ಹೇಳುವುದಿಲ್ಲ, ಡಿ ಹೇಳಬಹುದು. ಇದಕ್ಕೆ ಸರಿಯಾದ ಉತ್ತರ ಬಿ ಇಲ್ಲ. ಅಂದರೆ ಸಿ ಪಿ ಸಿ ಕ್ರಮಾದೇಶ ನಲವತ್ತೈದು ನಿಯಮ ಎರಡು ನ್ಯಾಯಾಲಯದ ಡಿಕ್ರಿಯ ಬಗ್ಗೆ ತಕರಾರು ಮಾಡಲಾಗಿದೆಯೋ ಆ ನ್ಯಾಯಾಲಯಕ್ಕೆ ಅರ್ಜಿಯ ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ ಒಂದೂರ ಐವತ್ತೆರಡನೇ ಕ್ವಶನ್ ಅನ್ನು ನೋಡೋಣ. ಸಿ ಪಿ ಸಿ ಕ್ರಮಾದೇಶ ನಲವತ್ತೈದು ನಿಯಮ ಟಿಮ್ ಟಿಮ್ ಅಪೀಲು ಇತ್ಯರ್ಥದಲ್ಲಿರುವಾಗ ನ್ಯಾಯಾಲಯದ ಅಧಿಕಾರದ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹನ್ನೊಂದು, ಬಿ ಹನ್ನೆರಡು, ಸಿ ಹದಿಮೂರು, ಡಿ ಹದಿನಾಲ್ಕು. ಇದಕ್ಕೆ ಸರಿಯಾದ ಉತ್ತರ ಸಿ ಹದಿಮೂರು. ಅಂದ್ರೆ ಸಿ ಪಿ ಸಿ ಕ್ರಮಾದೇಶ ನಲವತ್ತೈದು ನಿಯಮ ಹದಿಮೂರು ಅಪೀಲು ಇತ್ಯರ್ಥದಲ್ಲಿರುವಾಗ ನ್ಯಾಯಾಲಯದ ಅಧಿಕಾರಗಳ ಬಗ್ಗೆ ಹೇಳುತ್ತದೆ. ಈಗ ಒಂದೂರ ಐವತ್ಮೂರನೇ ಕ್ವಶನ್ ಅನ್ನು ನೋಡೋಣ. ಸಿ ಪಿ ಸಿ ಕ್ರಮಾದೇಶ ನಲವತ್ನಾಲ್ಕು ಏನು ಹೇಳುತ್ತದೆ ಅಂತ. ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಸೂಕ್ತ ವ್ಯಕ್ತಿಗಳಿಂದ ಅಪೀಲು, ಬಿ ವಾದಿತ ಬಾಧಿತ ವ್ಯಕ್ತಿಗಳಿಂದ ಅಪೀಲು, ಸಿ ವಾದಿಯಿಂದ ಅಪೀಲು, ಡಿ ನಿರ್ಧನಿಕ ವ್ಯಕ್ತಿಗಳಿಂದ ಅಪೀಲು. ಇದಕ್ಕೆ ಸರಿಯಾದ ಉತ್ತರ ಡಿ ನಿರ್ಧನಿಕನಿಂದ ಅಪೀಲು. ಅಂದ್ರೆ ಸಿ ಪಿ ಸಿ ಕ್ರಮಾದೇಶ ನಲವತ್ತ ನಾಲ್ಕು ಏನು ಹೇಳ್ತದೆ ಅಂತಂದ್ರೆ ನಿರ್ಧನಿಕನಿಂದ ಅಪೀಲು ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಒಂದೂರ ಐವತ್ತ ನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ಸಿ ಪಿ ಸಿ ಕ್ರಮಾದೇಶ ನಲವತ್ತಾರು ಏನು ಹೇಳುತ್ತದೆ? ಎ ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಅಭಿಪ್ರಾಯ ಕೋರಿಕೆ, ಬಿ ಅಪೀಲು ಮೇಲೆ ತೀರ್ಪು, ಸಿ ತೀರ್ಪಿನ ಮೇಲೆ ಡಿಕ್ರಿ, ಡಿ ಡಿಕ್ರಿಯ ಮೇಲೆ ಅಪೀಲು. ಇದಕ್ಕೆ ಸರಿಯಾದ ಉತ್ತರ ಅಭಿಪ್ರಾಯ ಕೋರಿಕೆ. ಅಂದ್ರೆ ಸಿ ಪಿ ಸಿ ಕ್ರಮಾದೇಶ ನಲವತ್ತಾರು ಏನು ಹೇಳುತ್ತದೆ ಅಂತಂದ್ರೆ ಅಭಿಪ್ರಾಯ ಕೋರಿಕೆ ಬಗ್ಗೆ ಹೇಳ್ತದ.
ಅದೇ ರೀತಿಯಾಗಿ ಒಂದೂರ ಐವತ್ತೈದನೇ ಕ್ವಶನ್ ಅನ್ನು ನೋಡೋಣ. ಸಿ ಪಿ ಸಿ ಕ್ರಮಾದೇಶ ನಲವತ್ತ ಆರು ನಿಯಮ ಟಿಮ್ ಟಿಮ್ ಲಘು ವಿವಾದದಲ್ಲಿರುವ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯವನ್ನು ಕೋರಿ ಕಳಿಸುವ ಅಧಿಕಾರದ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ನಾಲ್ಕು, ಬಿ ನಾಲ್ಕು ಎ, ಸಿ ಐದು, ಡಿ ಆರು. ಅಂದರೆ ಇದಕ್ಕೆ ಸರಿಯಾದ ಉತ್ತರ ಡಿ ಆರು. ಅಂದರೆ ಸಿ ಪಿ ಸಿ ಕ್ರಮಾದೇಶ ನಲವತ್ತಾರು ನಿಯಮ ಆರು ಲಘು ವಿವಾದದಲ್ಲಿನ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯವನ್ನು ಕೋರಿ ಕಳಿಸುವ ಅಧಿಕಾರದ ಬಗ್ಗೆ ಹೇಳುತ್ತದೆ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.